ಇವರೆಲ್ಲರೂ ಹೊಟ್ಟ ಹಾಕಾರ ದೋಸ, ನಾವು ಕುರಿ ಕಾಯಾರ.
ಮನುಷ್ಯರು.
ಹಾ, ಈ ಅಣ್ಣ ನಾನ ಕುರಿ ಕಾಯಾರ, ಇವರೆಲ್ಲ ಹೊಟ್ಟ ಹಾಕಾರ ನೋಡ್ರಿ ಚಂಜಿಕ್ ಬಂದ. ಹಾ.
ಹಿಂಗ್ ಮೊದ್ಲು ಹಿಡಿಯೋ ಬಂದ.
ಹಾ, ಇದೆಲ್ಲ ಇವ್ ಯಾನ್ ಸ್ಟ್ರಿಕ್ ಹಿಡಿಯೈತಿ ಮೊಬೈಲ್ ಯಾಕ. ಇದೆಲ್ಲ ಹೊಟ್ರಿ ಬನ್ನಿ ಹಾಕಿದೇವಿ ಇಲ್ಲಿ. ಎಲ್ಲ ಮಳಿ ಗಾಳಿ ಹಾರ್ದಕ್ಕೆ ಅಂತ ಇಲ್ಲಿ ಮಾಡೋಂದ್ ಆಗೈತಿ. ನೆಕ್ಸ್ಟ್ ಕುರಿಯಲ್ಲಿ ಮ್ಯಾದ ಇನ್ನೂ ಒಂದು ಟ್ರ್ಯಾಕ್ಟರ್ ಡಬ್ಬಿ ಅಲ್ಲೇ ಐತ್ರಿ ಲೋಡ. ಅದನ್ನ ಕಟ್ಟಿದೆವು ರಾತ್ರಿ, ಅದು ಹೆಂಗೇನೋ ಸ್ವಲ್ಪ ಗಾಳಿ ಬಿಡಂತ್ಲಿ ಹಾರಿ ತಳಗ್ ಬಿದ್ದೈತಿ, ಕಟ್ಟಬೇಕು. ನೆಕ್ಸ್ಟ್ ಕುರಿಯಾಗ ಹೋಗೋಣ ಬರ್ರಿ. ಹೊಟ್ಟ ಅಂತ ಬರೋದೈತಿ, ಬರಲಿ.
ಇಲ್ಲಿ ಒಟ್ಟು ಕೆಡತಾರು.
ಹೊಟ್ಟ ಕಡವಾದಾರ ಇಲ್ಲಿ ಎಲ್ಲ.
ಕುರ್ಕೋ ತಿನ್ನತಾವು.
ಕುರಿ ತಿನ್ನದವು.
ಚುಕ್ಕಿ ಹೊಡೆದು ಕುರಿ ಕಾಯಿ ಹುಡುಗರು ನೆಸಾತಾವು.
ನೋಡು, ನಮ್ಮ ಕುರಿಕಾಯಿ ಹುಡುಗರ್ದು ಹಿಂಗೈತಿ ಹವಾ. ನೀವು ಯಾರು ತಿನ್ಸಾಕತ್ತಾರ ನೋಡ್ರಿ. ಹಿಂಗೆ ಮೇಯ್ಸ್ಬೇಕು ಹಿಂಗ. ನಮ್ಮ ಐದೊಂದು ಬಾಡ್ ಹಠಾರಿ ಹಿಂಗೆ ಮೇಯ್ಸ್ಬೇಕಂತ ಇಲ್ಲಿ. ಮಂಜು ಮನ್ಯಾಗ ಅದಾನು, ರಾಹುಲ್ ಕುರಿಯಾಗ ಅದಾನು.
ಅಲ್ಲಿ ಹೊಟ್ಟು ಹೊಂಟಿದವ್ರು ಕುರಿಯಿಂದ.
ಹಾ, ಹಿಂಗ ಕುರಿಯಾಗಿಂದ ಹೊಟ್ಟು ಹೊಂಟೈತಿ. ಅದ ಯಾವ ದಂಡಿ ಹೋಗಿ ಬೀಳೋದು ಗೊತ್ತಿಲ್ಲ ನನಗೂ ಬಿ. ನೆಕ್ಸ್ಟ್ ಇನ್ನೊಂದು ಲೋಡ್ ಇಲ್ಲೇ ಐತಿ, ಮತ್ತೆ ಹೊಂಟೈತಿ. ಇವತ್ತು ರಾತ್ರಿ ಟ್ರ್ಯಾಕ್ಟರ್ ತೊಗೊಂಬರಕಿನ ಎರಡು ಲೋಡ್ ಬರೋದವು.
ಲೋಡಿಂದ ಹೋಗಿ ಬರಂಬಾರ.
ಲೋಡಿನ ತಕನ ಹೋಗೋಣ.
ಫ್ಯಾಕ್ಟ್ರಿ ಲೋಡಿಂದ ಹೋಗಿ ಬರ್ತೇವ್ರಿ.
ಹಾ, ಅಲ್ಲಿ ಟಾಲಿ ಟಾಲಿ ಆಗೈತಿ ನೋಡ್ರಿ ಹೊಟ್ಟ. ರಾತ್ರಿ ಎಲ್ಲ ಕಟ್ಟೇವ್ರಿ ಒಂದೊಂದು, ಆದ್ರೂ ಸಹಿತ ಬಂದಿತ್ತು ಮಳೆಗಾಳಿಗೆ ಬಿಚ್ಚ ಮತ್ತೆ ಕಟ್ಬೇಕ್ರೆಲ್ಲ ಬಲಿ ಕಟ್ಟೇವ್ ನೋಡ್ರಿ ಸೈಡ ಸಳ್ಳಿ ಪರ್ದೆ.
ಇವು 11 ದಿನ ಆಯ್ತು, ಇನ್ನ 20 ದಿನ ತಿಂತಾವೆ.
ಈಗ 11 ದಿವಸ ಆತ್ರಿ ಹೊಟ್ಟೆ ಮೆಸಾಕತ್ ಕುರಿಗಳಿಗೆ. ಇನ್ನ 20 ದಿವಸ ತಿಂತಾವು. ತಿನ್ನದ್ರಕ್ಕೂ ಸಹಿತ ಮತ್ತೆ ಹೊಳಿಗೆ ತೊಗೊಂಬರ್ತೇವು.
ಇನ್ನು 2 ಲೋಡ್ ತರ.
ಇನ್ನ ಎರಡು ಲೋಡ ಮುಗಿಸಿ ಬಂದೇವಿ. ಇದು ಡಬ್ಬಿ ಖಾಲಿ ಆಗೋ ಸಲುವಾಗಿ ಕಾದೇವು ಸ್ವಲ್ಪ ಮಳೆ ಮಾಡ ಅಂತಲೇ. ಮಳಿ ಬಿದ್ರ ಬಿ ತಂದು ಹಾಕಾರದೆವು, ಮಳಿ ಬೀಳದ್ರಕ್ಕೆ ತಂದು ಹಾಕಾರದೆವು. ನೋಡ್ರಿ ಇಲ್ಲಿ ಎಲ್ಲ ಕುರಿಗಳು ಒಳಗೆ ಐತಿ ತಿಂದವನು ಅಂಟ್ರಗಲ್ ಹೊಡೆದ್ರಿಲ್ಲ ಅಡಗೋಳ ಹಂಗ. ಅಯ್ಯೋ, ಅನಾವತ್ ಕೆಡಿಯವಲ್ಲ ಇದನ್ನ ಸರ್ಜನ. ಇಲ್ಲಿ ಮನಗನ ಕೆಡಿಯವಲ್ಲ, ಇಲ್ಲಿ ಅಡವಲ್ಲ.
ಹಾ, ಅಡುಗಳು ದಿನ ಬಕ್ಕಿ ಮಾಡಿದವು.
ಅಬಾ ಅಬಾ. ಹಿಂಗೆ ಕಟ್ಟಿದೆವು. ಇದೊಂದು ಮೈನೆ ಒಡಕ್ ಐತಿ, ಮುರಿದು ಹೋಗೈತಿ. ಹಿಂದೆ ಇಲ್ಲೆಲ್ಲ ಇಡ್ತದ ಸಾಮಾನುಗಳ.
ಅಡಿಗೆ ಇಡೋದ ಇಲ್ಲಿ ಕುರಿ ತಿನ್ನದವು ಹೊಟ್ಟ.
ಹ್ಞೂ, ಇಲ್ಲಿ ಕುರಿಗಳ ಮ್ಯಾದ ನೋಡ್ರಿ ಹೊಟ್ಟೆ ಇಲ್ಲಿ.
ಅಲ್ಲಿ ನಾವು ಹೊಟ್ಟ ಹಾಕಿದ್ವಿ, ಅಲ್ಲಿ ಒಂದು ಲೋಡ.
ಅಲ್ಲಿ ಹೊಟ್ಟ ತೊಗೊಂಬರಕತ್ತಾರು. ಇನ್ನು ಹಾಕಾದಾರ ಹಾಕಿದಾರ, ಇನ್ನ ತಿನ್ನದಾವ. ಎಳಮರಿ ಕುರಿ ಒಂದು ನೋಡ್ರಿ ಒದರ ಐತಿ. ಗಂಟು ಒಂದು ಇಲ್ಲಿ ಅದಾವ, ಗಂಟು ಇಲ್ಲಿ ಅದಾವು. ನಾಯಿ ಅದ ಕಾಣಕತ್ತಾರ, ಅದು ಒಂದು ಗಂಟ. ಹಿಂಗೈತ್ರಿ ಇದೆಲ್ಲ. ನಿನ್ನೆ ಹಾಕಿದ ಜಾಗ ರೀ ಇದ ಹೊಟ್ಟ. ಇವತ್ತು ಮತ್ತೆ ಜಾಗ ಶಿಫ್ಟ್ ಆ ಕಡೆಗೆ ಆಗೈತಿ. ಇದೆಲ್ಲ ಹೊಟ್ಟಿನ ನೋಡ್ರಿ, ಇದೆಲ್ಲ ಬೆಳ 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 ಕಾಣೈತ್ರಿ ಇದೆಲ್ಲ. ಮೈನಂತ 2 ದಿವಸ.